ಮುಂದ್ ಬಾ.
They are the winners for the musical chair. High school girls, boys relay.
So ಇವತ್ತು ನಾವ್ ಏನ್ ಮಾಡ್ಲತ್ತೀವಿ? ಚೌಳಿಕಾಯಿ ಗಿಡ ಹಚ್ಚಲತ್ತೀವಿ. ಎದ್ರದ?
I repeat,
so ಹಿಂಗ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತಾವ. ಇಲ್ಲಿ ಬಾ, ಇಲ್ಲಿ ಏನು ಕೈ ತೋರ್ಸು. ಹಿಂಗೆಲ್ಲ ಕ್ಲೀನ್ ಮಾಡ್ಕೋಬೇಕ. ಓಕೆ, ನಿಮ್ಮ ಮನೆ ಹತ್ರ ಜಾಗ ಇರ್ತಲ್ಲ, ಅಲ್ಲೇ ಹಿಂಗ ಕ್ಲೀನ್ ಮಾಡ್ಕೋಬೇಕ. ಕ್ಲೀನ್ ಮಾಡ್ಕೊಂಡು ಏನು ಮಾಡ್ಬೇಕ? ಹಿಂಗೆ ಲೈನ್ಸ್ ಹಾಕೋಬೇಕು. ಹಿಂಗೆ ಲೈನ್ ಹಾಕಿದಿಲ್ಲ ಇಲ್ಲಿ, ತಿಳಿತಿಲ್ಲ? ಲೈನ್ ಹಾಕ್ಬೇಕು. ಹಿಂಗೆ ಲೈನ್ ಹಾಕಿದ್ಮೇಲೆ ಇವು ಬೀಜ ಇರ್ತಾವಲ್ಲ, ಹಿಂಗೆ ಪ್ಯಾಕೆಟ್ ಹರಿಬೇಕಾ. ಇದ್ರೊಳಗೆ ಬೀಜ ಇರ್ತಾವ. ಇವನ್ನೇನು ಮಾಡ್ಬೇಕಾ?
ಸ್ವಲ್ಪ ಆಂಗ್ಲ ಹಾಕ್ರಿ ಸರ್.
ಹ್ಞೂ, ಹಾಕ್ಬೇಕು ಇದ್ರಾಗ, ತಿಳಿತಿಲ್ಲ? ಹಾಕಿ ನೀರು ಹಾಕಿದ್ರಿ ಅಂತಂತಂದ್ರೆ ನೀರು ಸ್ವಲ್ಪ ಸ್ವಲ್ಪ ಹಾಕೋತಿರ್ಬೇಕ. ನಿಮ್ಗೆ ಯಾವ ಗಿಡ ಬರ್ತದ? ಚೌಳಿಕಾಯಿ. ಅದ್ರ ಮೇಲೆ ಬೇರೆ ಬೇರೆ ಒಯ್ಲ್ ಪ್ಯಾಕೆಟ್ ಎಲ್ಲ, ಕ್ಯಾಬೇಜ್, ಮತ್ತೇನದ, ಕ್ಯಾರೆಟ್, ಮತ್ತು ಇದೇನಿದೆ, ಏನಂತಾರೆ ಇದಕ್ಕೆ?
ಕರೆಲ್ಲ.
ಬಿಟರ್ ಗಾರ್ಡ್, ಹ್ಞೂ, ಕರೇಲಾ. ಹಾಂ, ನೆಕ್ಸ್ಟ್ ತೆಗಿ. ಮತ್ತೆ ಯಾವ ಅದಾವ? ಮತ್ತೆ ಯಾವ್ದದ? ರಾಜಗಿರಿ. ಮತ್ತ ಇದ್ಯಾವುದು? ಸಬ್ಬಸ್ಗಿ. ಮತ್ತ ಬೆಂಡಿಕಾಯಿ. ಮತ್ತ ಬೀನ್ಸ್ ಅಲ್ಲೇ. ಏನಿದೆ? ನುಗ್ಗಿಕಾಯಿ. ಹ್ಮ್. ಇದೇನಾ? ಮೂಲಂಗಿ. ಗೊತ್ತಾಯ್ತಾ? ಈಗ ನೋಡಿ, ಹಾಕ್ತೇನೆ ಸವತ. ಇವನ್ನೆಲ್ಲ ಇಲ್ಲಿ ಹಾಕೋಣ. ಬೀಜ ಇರ್ತಾವಿಲ್ಲ, ಏನ ಈ ಬೀಜ ಇರ್ತಾವ, ಹಿಂಗೆ ಬೀಜ ತಗೋಬೇಕಾ?
Here we have
ಹಿಂಗ ಸ್ಟ್ರೇಟ್ ಹಿಂಗೆ ಲೈನ್ ಮಾಡಿರ್ತೀವಲ್ಲ, ಆ ಲೈನ್ದಾಗ ಫುಲ್ ಹಾಕ್ಬೇಕು.
Winners, girls, Girls winners are as follows.
Kalpana. ಕಾಯಿಪಲ್ಯ ಬೆಳೆಸೇನ? ಹಾ, ಬಾ, ಹಾಕ್ ಬಾ. ತಗೋ. ದೇವ್ರ ಒಳ್ಳೇದ್ ಮಾಡ್ಲಿ. ಬಾ ಖುಷಿ, ಈ ಲೈನ್ದೊಳಗೆ ಹಾಕ್.
All the first standard together near the track for the throw throwing the ball. Amrita Engalni, All the standards
ಹಾಕ್
Anagha Kulkarni, All the students of first standard to Shanai.
ಹಾಕ್, ಅಲ್ಲಿಂದ ಹಾಕ್ ನೋಡು, ಅಲ್ಲಿಂದ ಹಾಕ್. ಒಂದೇ ಕಡೆ ಬೀಳಬಾರ್ದು, ಎಲ್ಲ ಕಡೆ ಬೀಳ್ಬೇಕಾ?
Please molly each other near the track.
ಆಯ್ತಾ? ಈಗ ಒಂದ್ ಲೈನ್ ಏನ್ ಹಾಕಿದ್ವಿ ನಾವು? ಚೌಳಿಕಾಯಿ ಹಾಕಿದ್ವಿ. ಓಕೆ, ಸೊ ನೆಕ್ಸ್ಟ್ ಲೈನ್ ನಾವ್ ಏನ್ ಮಾಡೋಣ ಈಗ?
All the fifth standard students to assemble near the pandal
ಒಂದ್ ಲೈನ್ ಬಿಟ್ಟ, ಅಂದ್ರೆ ಈ ಲೈನ್ ಬಿಟ್ಟು ಈಗ ನೆಕ್ಸ್ಟ್ ಲೈನಿಗೆ ಏನ್ ಹಾಕೋಣ?
along with the teacher to assemble near the pandal as your events are over.
ಮೂಲಂಗಿ ಹಾಕೋಣ. ಮೂಲಂಗಿ ಯಾರು ಹಾಕ್ತಾರ? ಮನಾಯಿಲ್ Raja ಮತ್ತ ನೇಹಾನಾಸ್, ಬರ್ರಿ.
Fifth standard students.
ಹಾ, ಸರಿ, ಏನ್ ಸರಿ.
Here we have the runners up.
Four into hundred meters relay. Girls.
ಅವು ಸ್ವಲ್ಪ ಸಣ್ಣ ಇದ್ದಾಗ ಏನ್ ಮಾಡ್ಬಾರ್ದು, ಹರಿಬಾರ್ದ, ಅವನ್ನ ದೊಡ್ಡ ಆಗ್ಲಿಕ್ಕೆ ಬಿಡ್ಬೇಕ, ಇಲ್ಲ?
Raksha.
ತಗೋಪ.
Tanvi Hiregoudar. Tanisha Hiremath.
ಅಲ್ಲಿ ಆ ಲೈನಿಗೆ ಹಾಕ್, ಲಾಸ್ಟ್ ಲೈನಿಗೆ ಹಾಕ್, ಲಾಸ್ಟ್ ಲೈನಿಗೆ, ಲಾಸ್ಟ್ ಲೈನ್ ಐತಿ, ಹೋಗು. ಇಡು, ಕಾಲು ಇಡು, ನಡೀತೈತಿ. ಲಾಸ್ಟ್ ಲೈನಿಗೆ ಫುಲ್ ಹಾಕೋತ ಹೋಗು. ಸ್ವಲ್ಪ ಸ್ವಲ್ಪ ಬೀಳ್ಬೇಕ. ಹಾಂ, ಸ್ವಲ್ಪ ಸ್ವಲ್ಪ. ಹ್ಞೂ, ಒಂದೊಂದು ಎರಡು ಕಾಳು, ಒಂದೊಂದು ಎರಡು ಎರಡು ಕಾಳು, ಲಾಸ್ಟ್ ತನ ಹಂಗೆ ಮುಂದೆ ಹೋಗು. ಹಾಂ, ಪಾಂಪ್ಲೆಂಟ್ ಸರ್, ಈಕಿನ ಕರ್ಕೊಂಡು ಹೋಗಿ ಬರ್ರಿ. ಯಾರಕ್ಕಿ? ಖುಷಿ ಮತ್ತು ಕಲ್ಪನಾ. ಅದ್ರೊಳಗೆ ಬೀಳ್ಬೇಕ್ಲೇ. ಹಾಂ, ತಿಳಿತಾ? ಓಕೆ.
ನಡ್ಕೋಬೇಡಿ ಸರ್.
ನೀ ನೀ ಹಾಕ್ತೀಯಾ? ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಹಾಕಲ್ಲ, ಲಾಸ್ಟಿಗೆ ಹಾಕಲ್ಲ ನಡಕ್. ಹಾಂ, ಹಾಕ್.
ಸರ್, ನಡ್ಕೊಂತ ಹೋಗ್ಬೇಕು.
ಹ್ಞೂ.
Six and seven standard boys and girls.
Next, ಸಾಕು, ವಿಡಿಯೋ ಸಾಕು.